ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ. ಏಯ್ ನೀನು ಮರಾಠಿ ಮಾತಾಡ್ಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ್ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಕ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್. ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗತ್ತೆ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗ
ನೀನು ಮರಾಠಿ ಮೊದಲು ಅಲ್ಲೇ ಮರಾಠಿನೇ ಸರ್ ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್.
ಈಗ ನಿಮ್ಗೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮೆಲ್ಲರ ದುರಂತ ನೋಡಿ, ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಕನ್ನಡ ನಾಡಿನ ನೆಲದಲ್ಲೇ ನಮ್ಮ ಕನ್ನಡ ಭಾಷೆಯ ಅಸ್ತಿತ್ವಕ್ಕೋಸ್ಕರ ಹೋರಾಡುವಂಥ ಪರಿಸ್ಥಿತಿ ಇದೆ. ನೀವು ಪಕ್ಕದ ಒಂದಷ್ಟು ರಾಜ್ಯದ ಉದಾಹರಣೆ ತೆಗೆದುಕೊಳ್ಳಿ, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಅಲ್ಲೆಲ್ಲೂ ಕೂಡ ಇಂತಹ ಸ್ಥಿತಿ ಇಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಂಥದ್ದೊಂದು ಪರಿಸ್ಥಿತಿ ಇದೆ. ಬರ್ತಾ ಬರ್ತಾ ಕರ್ನಾಟಕದಲ್ಲಿ ಕನ್ನಡಿಗರೇ ಪರಕೀಯರಾಗುವಂಥ ಪರಿಸ್ಥಿತಿ ಎದುರಾದರೂ ಕೂಡ ಅಚ್ಚರಿ ಇಲ್ಲ. ನಾವು ಹೀಗೇ ಕಣ್ಮುಚ್ಕೊಂಡು ಕುತ್ಕೊಂಡಿದ್ರೆ ಪರಿಸ್ಥಿತಿ ಎಲ್ಲಿಗೆ ಬೇಕಾದರೂ ಹೋಗಿ ತಲುಪಬಹುದು. ಈ ವಿಚಾರವನ್ನು ಈಗ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಬೆಳಗಾವಿಯ ಘಟನೆ. ಬೆಳಗಾವಿಯ ಪರಿಸ್ಥಿತಿ ಅಂತೂ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಕನ್ನಡಿಗರ ಮೇಲಿನ ಶೋಷಣೆ, ದೌರ್ಜನ್ಯ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಇದನ್ನು ಪ್ರಶ್ನೆ ಮಾಡಬೇಕಾದಂತಹ, ಗಟ್ಟಿ ಧ್ವನಿಯಲ್ಲಿ ವಿರೋಧಿಸಬೇಕಾದಂತಹ ಆ ಭಾಗದ ಕರ್ನಾಟಕದ ರಾಜಕಾರಣಿಗಳು ಅಂಥದ್ದೊಂದು ಕೆಲಸವನ್ನ ಮಾಡ್ತಾ ಇಲ್ಲ. ಅದರ ಬದಲಾಗಿ ಇಂಥದ್ದನ್ನೇ ಪೋಷಿಸಿಕೊಂಡು ಬರ್ತಾ ಇದ್ದಾರೆ ವೋಟ್ ಬ್ಯಾಂಕ್ ಉದ್ದೇಶಕ್ಕೋಸ್ಕರ. ಹೀಗಾಗಿ ಬೆಳಗಾವಿಯಲ್ಲಿ ನಿರಂತರವಾಗಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಾನೆ ಇದೆ. ಈಗ ಮತ್ತೊಂದು ಅಂಥದ್ದೇ ಘಟನೆ ಆಗಿದೆ. ಕಂಡಕ್ಟರ್ ಮೇಲೆ ಹಲ್ಲೆಯಾಗಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ ಮರಾಠಿ ಮಾತಾಡಿಲ್ಲ ಎನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ. ಈ ಪ್ರಕರಣ ಈಗ ಹೇಗೆ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ ಅಂದ್ರೆ, ಅನ್ಯಾಯ ಆಗಿದ್ದು ಕಂಡಕ್ಟರ್ಗೆ, ಆದ್ರೆ ಈಗ ಆ ಕಂಡಕ್ಟರ್ ವಿರುದ್ಧವೇ ಪೋಕ್ಸೋ ಪ್ರಕರಣವನ್ನ ದಾಖಲಿಸಲಾಗಿದೆ. ಸುಖ ಸುಮ್ಮನೆ ಅಂತೂ ಪೊಲೀಸರು ಮಧ್ಯರಾತ್ರಿ ಈ ಪ್ರಕರಣವನ್ನ ದಾಖಲಿಸಿಕೊಂಡಿರೋದಿಲ್ಲ. ಹಿಂದಿನಿಂದ ಒಂದಷ್ಟು ಜನ ಒತ್ತಡ ಹೇರಿರುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಈ ವಿಚಾರ ಇದೀಗ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನಾಗಿದ್ದಲ್ಲಿ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ KSRTC bus Belagavi ಭಾಗದಲ್ಲಿ ಈ CBTಯಿಂದ ಸೂಳೆಬಾವಿ ಕಡೆಗೆ ಹೋಗ್ತಾ ಇರುತ್ತೆ. ಈ ಬಸ್ ಹೋಗುವಂತ ಸಂದರ್ಭದಲ್ಲಿ ಈ ಬಾಳೆಕುಂದ್ರಿ ಗ್ರಾಮದ ಹತ್ರ ಬರ್ತಾ ಇದ್ದ ಹಾಗೆ ಅಲ್ಲಿ ಕಂಡಕ್ಟರ್ ಹಾಗೆ ಪ್ರಯಾಣಿಕರ ನಡುವೆ ಸಣ್ಣದಾಗೊಂದು ಮಾತಿನ ಚಕಮಕಿ ಶುರುವಾಗುತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಓರ್ವ ಹುಡುಗ ಮತ್ತು ಹುಡುಗಿ ಕುತ್ಕೊಂಡಿರ್ತಾರೆ. ಆ ಹುಡುಗಿ ಕೇಳ್ತಾಳೆ 2 ಟಿಕೆಟ್ ಅನ್ನ ಕೊಡಿ ಅಂತ ಹೇಳಿ. ಕಂಡಕ್ಟರ್ ಏನ್ ಅಂದ್ಕೊಳ್ತಾರೆ, ಫ್ರೀ ಟಿಕೆಟ್ ಅಂತ ಹೇಳಿ, ಮಹಿಳೆಯರಿಗೆ ಫ್ರೀ ಬಸ್ ಇದೆಯಲ್ಲ ಅಥವಾ ಫ್ರೀ ಟಿಕೆಟ್ ಅಲ್ಲಿ ಅವ್ರು ಪ್ರಯಾಣ ಮಾಡ್ತಾರಲ್ಲ, ಆ ಕಾರಣಕ್ಕಾಗಿ ಕಂಡಕ್ಟರ್ ಹಾಗೆ ಅಂದ್ಕೊಂಡು 2 ಫ್ರೀ ಟಿಕೆಟ್ ಅನ್ನ ಕೊಟ್ಟು ಬಿಡ್ತಾರೆ. ಫ್ರೀ ಟಿಕೆಟ್ ಅನ್ನ ಕೊಟ್ಟಾಗ ಏನಾಗುತ್ತೆ, ಪಕ್ಕದಲ್ಲಿ ಇದ್ದಂಥವನು ಹುಡುಗ ಆತ, ಈಕೆ ಹುಡುಗಿ, ಅದರ ಪಕ್ಕದಲ್ಲಿ ಇದ್ದಂಥವನು ಹುಡುಗ. ಕಂಡಕ್ಟರ್ ಹೇಳ್ತಾರಾಗ, ನಾನು ಆತನಿಗೂ ನಾವು ಫ್ರೀ ಟಿಕೆಟ್ ಅನ್ನ ಕೊಟ್ಬಿಟ್ರೆ ಯಾರಾದ್ರೂ ಚೆಕ್ಕಿಂಗಿಗೆ ಬಂದ್ಬಿಟ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ, ಆ ರೀತಿಯಾಗಿ ಗಂಡು ಮಕ್ಕಳಿಗೆ ಫ್ರೀ ಟಿಕೆಟ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಜೊತೆಗೆ ಆ ಹುಡುಗಿಯ ಆಧಾರ್ ಕಾರ್ಡ್ ಅನ್ನು ಕೂಡ ಆನಂತರ ಕೇಳ್ತಾರೆ. ಯಾಕಂದ್ರೆ ಸ್ವಲ್ಪ ಮಾತಿನ ಚಕಮಕಿ ಬೆಳೆದ ಕಾರಣಕ್ಕಾಗಿ ಆ ಹುಡುಗಿಯ ಆಧಾರ್ ಕಾರ್ಡ್ ಅನ್ನ ತೋರ್ಸಮ್ಮ ಎನ್ನುವ ರೀತಿಯಲ್ಲೂ ಕೂಡ ಕೇಳ್ತಾರೆ. ಆಗ ಹುಡುಗ ಮತ್ತು ಹುಡುಗಿ ಕಂಡಕ್ಟರ್ ಮೇಲೆ ಜೋರಾಗಿ ದಬಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಆದಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಅವರಿಬ್ಬರಿಗೂ ಕೂಡ ಕನ್ನಡ ಬರ್ತಾ ಇರೋದಿಲ್ಲ, ಕಂಡಕ್ಟರ್ಗೆ ಮರಾಠಿ ಬರ್ತಾ ಇರೋದಿಲ್ಲ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 9. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆ ನೆಲ ಯಾವುದು? ಕರ್ನಾಟಕದ ನೆಲ, ಕನ್ನಡ ನಾಡಿನ ನೆಲ. ಅಲ್ಲಿ ಯಾವ ಭಾಷೆ ನಡಿಬೇಕು, ಯಾವ ಭಾಷೆಯನ್ನ ಮಾತಾಡಬೇಕು? ಕನ್ನಡವನ್ನ ಮಾತಾಡಬೇಕು. ಅಂದ್ರೆ ಯಾರಿಗೂ ಕೂಡ ಒತ್ತಾಯಿಸುವ ಹಾಗಿಲ್ಲ, ಇಂಥದ್ದೇ ಭಾಷೆಯನ್ನ ಮಾತಾಡಿ ಅಂತ ಒತ್ತಾಯಿಸುವ ಹಾಗಿಲ್ಲ ಬಿಡಿ. ಯಾಕಂದ್ರೆ ನಮ್ದು ಒಕ್ಕೂಟ ವ್ಯವಸ್ಥೆ, ವಿವಿಧತೆಯಲ್ಲಿ ಏಕತೆ ಇರುವಂತಹ ರಾಷ್ಟ್ರ ಇದು, ವಿವಿಧ ಭಾಷೆ, ವಿವಿಧ ಸಂಸ್ಕೃತಿ ಎಲ್ಲವೂ ಕೂಡ ಹೌದು. ಯಾರ ಮೇಲೆ ಯಾರೂ ಕೂಡ ದಬ್ಬಾಳಿಕೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಒತ್ತಡವನ್ನು ಹೇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದ್ರಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಕಂಡಕ್ಟರ್ ಸಹಜವಾಗಿ ಹೇಳ್ತಾರೆ, ನನಗೆ ಮರಾಠಿ ಬರೋದಿಲ್ಲ, ನಮ್ದು ಕರ್ನಾಟಕ ಅಲ್ವಾ, ಹೀಗಾಗಿ ನೀವು ಕನ್ನಡದಲ್ಲಿ ಕೇಳಿ ಅಥವಾ ಕನ್ನಡದಲ್ಲಿ ಮಾತಾಡಿ ಅಂತ. ಆಗ ಆ ಕಡೆ ಕುತ್ಕೊಂಡಿದ್ರಲ್ಲ ಇಬ್ರು ಹುಡುಗ ಹುಡುಗಿ, ಇಲ್ಲ ನಮಗ್ ಕನ್ನಡ ಬರೋದಿಲ್ಲ, ನೀವು ಮರಾಠಿಲಿ ಮಾತಾಡಿ ಅಂತ ದಬಾಯಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಬರೀ ಅಷ್ಟೇ ದಬಾಯಿಸಿದ್ರೆ ಅಲ್ಲಿ ಸಮಸ್ಯೆ ಆಗ್ತಾ ಇರಲಿಲ್ಲ. ಆಗ ಮುಂದುವರೆದು ಆ ಇಬ್ಬರು ಹುಡುಗ ಹುಡುಗಿ ಸಪೋರ್ಟ್ಗೆ ಒಂದಷ್ಟು ಜನ ಬಂದು ಬಿಡ್ತಾರೆ ಅಲ್ಲಿ ಸುತ್ತಮುತ್ತ ಇದ್ದಂಥವರು. ಅವರೆಲ್ಲರೂ ಕೂಡ ಕಂಡಕ್ಟರ್ಗೆ ಹಾಗೆ ಒತ್ತಾಯಿಸೋಕೆ ಶುರು ಮಾಡ್ಕೊಳ್ತಾರೆ, ನೀವು ಮರಾಠಿಯಲ್ಲಿ ಮಾತಾಡಬೇಕು, ಇದು ಬೆಳಗಾವಿ, ಇದು ಇಲ್ಲಿ ಕನ್ನಡವನ್ನ ಮಾತಾಡಿದ್ರೆ ಹೇಗೆ, ಹಾಗೆ ಹೀಗೆ ಅಂತ ಹೇಳಿ. ಕಂಡಕ್ಟರ್ ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟೊತ್ತಿಗಾಗಲೇ ಆ ಬಾಳೆಕುಂದ್ರಿ ಗ್ರಾಮದಿಂದ ಒಂದಷ್ಟು ಜನರನ್ನ ಕರ್ಸ್ಕೊಂಡಾಯ್ತು. ಗ್ರಾಮಸ್ಥರನ್ನ ಕಂಡಕ್ಟರ್ ಮೇಲೆ ಮನಸ್ಸಿಗೆ ಬಂದ ಹಾಗೆ ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಏನು ಹೇಳ್ಬೇಕು ಹೇಳಿ, ನಮ್ಮ ಕನ್ನಡ ನೆಲದಲ್ಲಿ, ನಮ್ಮ ಕರ್ನಾಟಕ ನೆಲದಲ್ಲಿ ಕನ್ನಡ ಮಾತಾಡು ಅಂದ್ರೆ, ಅಥವಾ ನನಗೆ ಮರಾಠಿ ಮಾತಾಡೋದಕ್ಕೆ ಬರೋದಿಲ್ಲ, ನನಗೆ ಮರಾಠಿ ಬರಲ್ಲ, ನಾನು ಮಾತಾಡಲ್ಲ ಅಂತ ಹೇಳಿದ್ರೆ, ಕರ್ನಾಟಕ ನೆಲದಲ್ಲೇ ಓರ್ವ ಕನ್ನಡಿಗ ಕಂಡಕ್ಟರ್ ಮೇಲೆ ಬಂದು ಹಲ್ಲೆಯನ್ನ ಮಾಡ್ತಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ? ಅಂದ್ರೆ ಯೋಚನೆ ಮಾಡಿ, ಯಾವ ಪರಿಯಾಗಿ ಅಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಥವಾ ಕನ್ನಡಿಗರನ್ನ ಒಂದ್ ರೀತಿಯಲ್ಲಿ ತುಳಿತಕ್ಕೊಳಪಡಿಸ್ಬಿಟ್ಟಿದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಕಂಡಕ್ಟರ್ ಮೇಲೆ ಸರಿಯಾಗಿ ಹೊಡೆದು ಬಿಡ್ತಾರೆ. ಸುತ್ತಮುತ್ತ ಇದ್ದಂಥ ಪ್ರಯಾಣಿಕರು ಕೂಡ ಅದಕ್ಕೆ ಸಾಕ್ಷಿ. ಒಂದಷ್ಟು ಜನ ಹೇಳ್ತಾರಂತೆ, ಯಾಕ್ರಿ ಹಂಗೆ ಹೊಡಿತೀರಿ ಬಡಿತೀರಿ ಬಿಟ್ಬಿಡಿ ಅಂತ ಹೇಳಿ. ಆದ್ರೆ ಅಲ್ಲಿದ್ದಂಥ ಗ್ರಾಮಸ್ಥರು ಕೇಳೋದಕ್ಕೆ ರೆಡಿ ಇರಲಿಲ್ಲ.
ನೀನು ಹಾಗಂದು ಬಿಟ್ಟೆ, ನೀನು ಹೀಗಂದು ಬಿಟ್ಟೆ, ನೀನು ದಬಾಯಿಸ್ಬಿಟ್ಟೆ ಅಂತೇಳಿ ಸರಿಯಾಗಿ ಎಲ್ಲರೂ ಕೂಡ ಮರಾಠಿಯಲ್ಲಿ ಜೋರು ಜೋರಾಗಿ ಮಾತಾಡ್ತಾ ಹೊಡೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಅಲ್ಲಿ ಸಾಕಷ್ಟು ಜನ ಇದ್ರು, ಅಂದರೆ ಕರ್ನಾಟಕದವರು, ಅಂದರೆ ಕನ್ನಡ ಮಾತಾಡುವಂಥವ್ರು ಇದ್ರು, ಬಸ್ ಡ್ರೈವರ್ ಇದ್ರು, ಇವರೆಲ್ಲರೂ ಕೂಡ ಘಟನೆಗೆ ಸಾಕ್ಷಿಯಾಗಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅನ್ನೋದು ಮುಂದೆ ಅರ್ಥ ಆಗುತ್ತೆ ನಿಮಗೆ. ಅವರೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ ಅನ್ನೋದನ್ನ ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅನ್ನೋದು ಮುಂದೆ ಅರ್ಥ ಆಗುತ್ತೆ. ಇಷ್ಟೆಲ್ಲ ಆದಮೇಲೆ ಕಂಡಕ್ಟರ್ ಏನು ಮಾಡ್ತಾರೆ, ಸೀದಾ ಪೊಲೀಸರಿಗೆ ಹೋಗಿ ದೂರನ್ನು ಕೊಡ್ತಾರೆ. ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗುತ್ತೆ. ಅವರಿಗೆ ಒಳಪೆಟ್ಟು ಬಿದ್ದಂಥ ಕಾರಣಕ್ಕಾಗಿ ಹೋಗಿ ಆಸ್ಪತ್ರೆಗೆ ದಾಖಲಾಗ್ತಾರೆ. ಮಧ್ಯಾಹ್ನದ ಸುಮಾರಿಗೆ ನಡೆದಂಥ ಘಟನೆ ಇದು. ಹೆಚ್ಚು ಕಡಿಮೆ 12:30 1 ಗಂಟೆ ಸುಮಾರು ನಡೆದಂಥ ಘಟನೆ. ಸಂಜೆಯವರೆಗೆ ಕಂಡಕ್ಟರ್ ವಿರುದ್ಧ ಯಾವುದೇ ದೂರು ದಾಖಲಾಗಿಲ್ಲ. 7 ಗಂಟೆ, 8 ಗಂಟೆ, 9 ಗಂಟೆ, 10 ಗಂಟೆ ಯಾವುದೇ ದೂರು ಕೂಡ ದಾಖಲಾಗಿಲ್ಲ. ಮಧ್ಯರಾತ್ರಿ 2:30 ಸುಮಾರಿಗೆ ಕಂಡಕ್ಟರ್ ವಿರುದ್ಧವೇ ದೂರು ದಾಖಲಾಗಿದೆ. ಏನಂತ? ಪೋಕ್ಸೋ ಪ್ರಕರಣ. ಅಂದ್ರೆ ಆ ಹುಡುಗಿಯನ್ನ ಕಂಡಕ್ಟರ್ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರು ಅಥವಾ ಕೆಟ್ಟದಾಗಿ ಆಕೆಯ ಜೊತೆಗೆ ವರ್ತಿಸಿದ್ರು ಅಂತ ಹೇಳಿ ಕಂಡಕ್ಟರ್ ವಿರುದ್ಧವೇ ಪೋಕ್ಸೋ ಪ್ರಕರಣ ದಾಖಲಾಗಬಿಟ್ಟಿದೆ. ಎಲ್ಲಿ ಅಂದ್ರೆ ಅಲ್ಲಿ ಸ್ಥಳೀಯವಾಗಿ ಬರುವಂತ ಒಂದು ಪೊಲೀಸ್ ಠಾಣೆಯಲ್ಲಿ, ಮಾರಿಹಾಳ ಠಾಣೆ ಅಂತ ಇದೆ, ಅಲ್ಲಿ ಕಂಡಕ್ಟರ್ ವಿರುದ್ಧವೇ ದೂರು ದಾಖಲಾಗಿದೆ. ಯೋಚನೆ ಮಾಡಿ, ಕಂಡಕ್ಟರ್ಗೆ ಇಲ್ಲಿ ಅನ್ಯಾಯ ಆಗಿದ್ದು, ಕಂಡಕ್ಟರ್ ಮೇಲೆ ದೌರ್ಜನ್ಯ ಆಗಿದ್ದು, ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ಹೊಡೆದಿದ್ದು ಕಂಡಕ್ಟರ್ಗೆ, ಬಾಯಿಗೆ ಬಂದ ಹಾಗೆ ಬೈದಿದ್ದು ಕಂಡಕ್ಟರ್ಗೆ. ಆದರೆ ಕೊನೆಯದಾಗಿ ಅದೇ ಕಂಡಕ್ಟರ್ ವಿರುದ್ಧವೇ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಬಂಧುಗಳೇ, ನಮ್ಮಲ್ಲಿ ಒಂದಷ್ಟು ಕಾನೂನಲ್ಲಿ ವಿಶೇಷವಾದಂಥ ಅವಕಾಶವನ್ನು ಮಾಡಿಕೊಡ್ತಾರೆ. ಹಾಗಂತ ಹೇಳಿ ಅದನ್ನು ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳೋದು, ಅದನ್ನು ಅಸ್ತ್ರದ ರೀತಿಯಲ್ಲಿ ಬಳಸೋದು, ಅಥವಾ ನಮಗೆ ಲಾಭ ಆಗುವ ರೀತಿಯಲ್ಲಿ ಬಳಸ್ಕೊಳ್ಳೋದು, ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಅದು ಮುಂದೊಂದು ದಿನ ಅದರ ಫಲವನ್ನು ನಾವೆಲ್ಲರೂ ಕೂಡ ಅನುಭವಿಸಬೇಕಾಗತ್ತೆ. ಈ ರೀತಿಯಾಗಿ ಮನಸ್ಸಿಗೆ ಬಂದ ಹಾಗೆ ಕಾನೂನನ್ನು ನಾವು ಬಳಸ್ಕೊಳ್ತಾ ಹೋಗಿಬಿಟ್ರೆ ಒಟ್ಟಾರೆಯಾಗಿ ಪೋಕ್ಸೋ ಪ್ರಕರಣ ದಾಖಲಾಗಿ ಬಿಟ್ಟಿದೆ. ಈಗ ಯಾಕೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಎಲ್ಲರೂ ಸಾಕ್ಷಿಯಾಗಿದ್ದಾರೆ ಸಾಕ್ಷಿಯಾಗಿದ್ದಾರೆ ಅಂತ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ ಈಗ ನಿಮಗೆ ಅರ್ಥ ಆಗುತ್ತೆ. ಡ್ರೈವರ್ ನೋಡಿದ್ದಾರೆ, ಸುತ್ತಮುತ್ತ ಇರುವಂತ ಜನ ನೋಡಿದ್ದಾರೆ, ಎಲ್ಲರೂ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಕಂಡಕ್ಟರ್ ಆ ಹೆಣ್ಣು ಮಗಳ ಜೊತೆಗೆ ಕೆಟ್ಟದಾಗಿ ವರ್ತನೆಯನ್ನ ಮಾಡಿಲ್ಲ. ಆ ಕಂಡಕ್ಟರ್ ಅದೇ ರೂಟ್ನಲ್ಲಿ 18 ವರ್ಷದಿಂದ ಸರ್ವಿಸ್ ಅನ್ನ ಮಾಡ್ತಿದ್ದಾರೆ. ಈಗ ಇದ್ದಕ್ಕಿದ್ದ ಹಾಗೆ ಯಾರು ಬಾಲಕಿ ಬಂದ್ಲು ಎನ್ನುವ ಕಾರಣಕ್ಕಾಗಿ ಆಕೆಯ ಜೊತೆಗೆ ಕೆಟ್ಟದಾಗಿ ವರ್ತನೆ ಮಾಡೋದಕ್ಕೆ ಸಾಧ್ಯವಾ? ಈ ರೀತಿಯಾಗಿ ಇರುವಂತ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡ್ರೆ ಹೇಗೆ ಎನ್ನುವ ರೀತಿಯಲ್ಲಿ ಅಲ್ಲಿ ಸುತ್ತಮುತ್ತ ಇದ್ದಂಥವರೇ ಇದೀಗ ಪ್ರಶ್ನೆ ಮಾಡ್ತಿದ್ದಾರೆ. ಕಂಡಕ್ಟರ್ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಅಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ, ನನ್ನ ಮಗಳ ವಯಸ್ಸು ಆಕೆಗೆ, ನನಗೂ ಕೂಡ ಸರ್ವಿಸ್ ಏನು ಬಹಳ ವರ್ಷ ಇಲ್ಲ. ಈಗ ನಾನು ಪ್ರತಿದಿನ ಬಸ್ನಲ್ಲಿ ನೂರಾರು ಜನರ ನೋಡುವಂಥವ್ನು ಯಾರೊಬ್ಳು ಬಾಲಕಿಗೆ ಹೋಗಿ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀನಿ ಅಥವಾ ಆಕೆಯನ್ನು ಅತ್ಯಾಚಾರಕ್ಕೆ ಪ್ರಯತ್ನವನ್ನ ಪಡ್ತೀನಿ, ಇನ್ನೊಂದು ಮಗದೊಂದು ಅಂದ್ರೆ ನಂಬೋದಿಕ್ಕೆ ಸಾಧ್ಯವಾ ಎನ್ನುವ ರೀತಿಯಲ್ಲಿ ಕಂಡಕ್ಟರ್ ಕೂಡ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇದು ನಡೆದಿರುವಂಥ ಇನ್ಸಿಡೆಂಟ್ ಇದು ಬೆಳಗಾವಿ ಭಾಗದಲ್ಲಿ. ಸದ್ಯ ತೀವ್ರವಾದಂಥ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗ್ತಿದೆ. ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಆ ಕಡೆ ಮಹಾರಾಷ್ಟ್ರದ ಕೊಲ್ಲಾಪುರ ಭಾಗದಲ್ಲಿ ಅವರು ಕೂಡ ಶಿವಸೇನೆಯವರು, MESನವರು ಅವರು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರು ಕನ್ನಡಿಗರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಇದು ನಡೆದಿರುವಂತಹ ಇನ್ಸಿಡೆಂಟ್ ಇದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಆದರೆ ಇಲ್ಲಿ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದು ಕನ್ನಡದ ಅಸ್ತಿತ್ವದ ಪ್ರಶ್ನೆ, ಕನ್ನಡಿಗರು ಎಂಥ ಪರಿಸ್ಥಿತಿಯನ್ನು ಅನುಭವಿಸ್ತಿದ್ದಾರೆ, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೊಂದು ಕಡೆಯಿಂದ ನಮ್ಮ ರಾಜಕಾರಣಿಗಳ ಇದು ಹೇಗಿರುತ್ತೆ ಅಥವಾ ಅವರ ಸ್ವಾರ್ಥ, ಅವರ ಯೋಚನೆ ಹೇಗಿರುತ್ತೆ ನೋಡಿ. ಇಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಾವಿ ಭಾಗದ ಜನಪ್ರತಿನಿಧಿಗಳು ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು, ಜೊತೆಗೆ ಘಟನೆಯನ್ನ ಖಂಡಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆದರೆ ಯಾರೂ ಕೂಡ ಆ ಕೆಲಸವನ್ನ ಮಾಡಿಲ್ಲ. ವಿಶೇಷವಾಗಿ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರತಿನಿಧಿಸುವಂತ ವಿಧಾನಸಭಾ ಕ್ಷೇತ್ರ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಟಿಪಿಟಿಕಂತಿಲ್ಲ, ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ಅವರೆಲ್ಲರೂ ಕೂಡ ಮರಾಠಿ ಭಾಷಿಗರನ್ನ ಈ ಹಿಂದಿನಿಂದಲೂ ಕೂಡ ಪೋಷಿಸಿಕೊಂಡು ಬಂದಿದ್ದಾರೆ, ಅಥವಾ ಅವರು ತೋರುವಂತಹ ದರ್ಪ, ಅವರ ಪುಂಡಾಟ ಎಲ್ಲವನ್ನೂ ಕೂಡ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಒಂದೇ ಒಂದು ಕಾರಣ, ವೋಟ್ ಬ್ಯಾಂಕ್. ಅದೊಂದು ವೋಟ್ ಬ್ಯಾಂಕ್ಗೋಸ್ಕರ ನಿರಂತರವಾಗಿ ಅಲ್ಲಿ ಕನ್ನಡಿಗರನ್ನ ತುಳಿತಕ್ಕೊಳಪಡಿಸಲಾಗ್ತಾ ಇದೆ. ಅವ್ರು ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ ರೆಡಿ ಇಲ್ಲ, ಅಥವಾ ಖಂಡನೆಯನ್ನ ವ್ಯಕ್ತಪಡಿಸೋದಕ್ಕೂ ಕೂಡ ರೆಡಿ ಇಲ್ಲ. ಹೀಗೆ ಕೇವಲ ವೋಟ್ ಬ್ಯಾಂಕ್ ಸ್ವಾರ್ಥ ಅಂತ ನೋಡ್ಕೊಳ್ತಾ ಹೋಗಿಬಿಟ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಕನ್ನಡಿಗರ ಮೇಲಿನ ದೌರ್ಜನ್ಯ ಇನ್ನೂ ಅದೆಷ್ಟು ಹೆಚ್ಚಾಗುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.